ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯ ಸ್ವಾಗತ. ನೀವಿದೇ ಮೊದಲು ನಮ್ಮ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಹಾಗೂ ಶೇರ್ ಮಾಡೋದನ್ನ ಮರಿಬೇಡಿ. ಸಂಚಿಕೆ ಶುರುವಿನಲ್ಲಿ
ಕೀರ್ತಿ ಇವಾಗ ಲಚ್ಚಿ ಗೊತ್ತಾಗ್ದೇನೆ ಅವ್ಳ ಫೋನನ್ನ ಅವಳ ಪ್ಲೇಸ್ ಅಲ್ಲೇನೆ ಇಟ್ಬಿಡ್ಬೇಕು ಅಂತ ಲಕ್ಷ್ಮಿ ರೂಮ್ ಹತ್ರ ಬಂದ್ಕೊಂಡು ಫೋನ್ ಇಡ್ಬೇಕು ಅನ್ನುವಷ್ಟರಲ್ಲಿ ಅವಾಗ ಲಕ್ಷ್ಮಿಗೆ ಎಚ್ಚರ ಆಗ್ಬಿಟ್ಟು, ಏನ್ ಮಾಡ್ತಿದ್ಯಾ ಗೊಂಬೆ ನೀನಿಲ್ಲಿ, ಅದು ನನ್ ರೂಮಲ್ಲಿ ನನ್ ಫೋನ್ ಹಿಡ್ಕೊಂಡಿದ್ಯಲ್ಲ, ಯಾಕೆ ಏನ್ ಮಾಡ್ತಿದ್ಯಾ ಅಂತ ಇತ್ತ ಲಕ್ಷ್ಮಿ ಕೇಳ್ತಿರ್ಬೇಕಾದ್ರೆ ಅದು ಅದು ಅಂತ ಇತ್ತ ಕೀರ್ತಿ ಗೊಣಗ್ತಾ ಇರ್ತಾಳೆ. ಅದ್ ಏನು ಅಂತ ಹೇಳು ಗೊಂಬೆ ಅಂತ ಇತ್ತ ಲಕ್ಷ್ಮಿ ಮತ್ತೆ ಪುನಃ ಕೇಳ್ತಾ ಇರ್ಬೇಕಾದ್ರೆ, ಅದು ಏನ್ ಗೊತ್ತಾ, ನೀನು ತುಂಬಾನೇ ಒಳ್ಳೆಯವಳು, ಆದ್ರೆ ಆ ವಯಸ್ಸಿಗೆ ನೀನು ತುಂಬಾನೇ ಒಳ್ಳೆಯವಳು ಅಂತ ಗೊತ್ತಿಲ್ಲ ಅಲ್ವಾ, ನಿನ್ಗಿವಾಗ ಹರ್ಟ್ ಆಗಿದೆ ಅಲ್ವಾ, ನೀನು ಆ ವಯಸ್ಸು ಜೊತೆಗೆ ಹ್ಯಾಪಿ ಹ್ಯಾಪಿ ಆಗಿ ಇರ್ಬೇಕು ಅಂತ ಹೇಳ್ಕೊಂಡು ನಾನೇ ಅವನಿಗೆ ನನ್ ಲಚ್ಚಿ ತುಂಬಾನೇ ಒಳ್ಳೆಯವಳು ಅಂತ ಹೇಳೋಣ ಅಂತ ನಾನು ಕಾಲ್ ಮಾಡಕ್ಕೆ ನಿನ್ ಫೋನನ್ನ ತಗೊಂಡೆ ಅಂತ ಇತ್ತ ಕೀರ್ತಿ ಹೇಳ್ಬಿಡ್ತಾಳೆ. ಏನು ವೈಷ್ಣವ್ ಅವ್ರಿಗೆ ನೀನ್ ಕಾಲ್ ಮಾಡಕ್ಕೆ ಫೋನ್ ತಗೊಂಡ್ಯಾ ಅಂತ ಇತ್ತ ಲಕ್ಷ್ಮಿ ಕೇಳ್ತಿರ್ಬೇಕಾದ್ರೆ, ಹೌದು ನೀನು ತುಂಬಾನೇ ಒಳ್ಳೆಯವಳು, ನೀನು ಯಾವತ್ತೂ ಕೂಡ ಹ್ಯಾಪಿ ಹ್ಯಾಪಿ ಆಗಿ ಇರ್ಬೇಕು, ನೀನ್ ಈ ತರ ಸ್ಯಾಡ್ ಆಗಿದ್ರೆ ನನ್ಗೂನು ಕೂಡ ಬೇಜಾರಾಗುತ್ತಲ್ವಾ, ಅದಕ್ಕೆ ನಿಮ್ಮಿಬ್ರನ್ನ ಒಂದ್ ಮಾಡೋಣ ಅಂತ ನಾನು ಈ ತರ ಮಾಡ್ದೆ ಅಂತ ಇತ್ತ ಕೀರ್ತಿ ಹೇಳ್ಬಿಡ್ತಾಳೆ. ಇದನ್ನ ಕೇಳ್ಕೊಂಡು ಲಕ್ಷ್ಮಿಗಂತೂ ತುಂಬಾನೇ ಬೇಜಾರಾಗುತ್ತೆ. ಏನ್ ಗೊತ್ತಾ ಲಚ್ಚಿ, ಸುಪ್ರೀತಾ ಆಂಟಿ ಮತ್ತೆ ಮಾಮ್ ಮಾತಾಡ್ತಿದ್ರು, ನನ್ಗೇನೋ ಮರ್ತೋಗಿದೆ ಅಂತೆ, ಅದು ಒಂದ್ ವೇಳೆ ನೆನ್ಪಿಗ್ ಬಂದ್ಬಿಟ್ರೆ ನಿನ್ನ ಮತ್ತೆ ವಯಸ್ಸು ಜೀವನ ತುಂಬಾನೇ ಸರಿಯಾಗಿರುತ್ತಂತೆ, ಹೌದಾ ಲಚ್ಚಿ ಅಂತ ಇತ್ತ ಕೀರ್ತಿ ಕೇಳ್ತಾ ಇರ್ತಾಳೆ. ಈ ಮಾತನ್ನ ಕೇಳಿಸ್ಕೊಂಡು ಲಕ್ಷ್ಮಿಗೆ ತುಂಬಾನೇ ಬೇಜಾರಾಗ್ತಾ ಇರುತ್ತೆ. ಇನ್ನ ಒಂದ್ ಕಡೆ ಕಾವೇರಿ, ನೋಡ್ ಚಿಂಗಾರಿ, ನನ್ ಪುಟ್ಟನ ಎಂಗೇಜ್ಮೆಂಟ್ ಮುಗಿಯೋ ತನಕ ಆ ಲಕ್ಷ್ಮಿ ಮನೆ ಕಡೆ ಸುಳಿದೇ ಇರೋ ತರ ನೀನ್ ನೋಡ್ಕೋಬೇಕು, ಆಗುತ್ತಲ್ವಾ ಅಂತ ಇತ್ತ ಕಾವೇರಿ ಕೇಳ್ತಿರ್ಬೇಕಾದ್ರೆ, ಮೇಡಮ್ ನಿಮ್ ಕೆಲ್ಸ ಆಗೋಯ್ತು ಅಂತ ಇಟ್ಕೊಳ್ಳಿ, ಈ ಕೆಲ್ಸನೆಲ್ಲ ನಾನು ಚಿಟ್ಕೆ ಚಿಟ್ಕೆ ಹೊಡೆದಷ್ಟು ಸುಲಭವಾಗಿ ಆರಾಮಾಗಿ ಮಾಡ್ಬಿಡ್ತೀನಿ ಅಷ್ಟೇ ತಾನೇ ಮೇಡಮ್, ನೀವಿನ್ನ ಆರಾಮಾಗಿರಿ. ನೋಡಿ ಮೇಡಮ್, ನಿಮ್ಗೋಸ್ಕರ ಅಂತಾನೆ ಹೊಸ ಪ್ಯಾಕೆಟ್ ಓಪನ್ ಮಾಡಿ ಡ್ರೈ ಫ್ರೂಟ್ಸ್ ತಗೋ ಬಂದಿದ್ದೀನಿ, ಜೊತೆಗೆ ನಿಮ್ ಟೆನ್ಷನ್ ಎಲ್ಲ ಕಮ್ಮಿ ಆಗ್ಲಿ, ನೀವು ಚೆನ್ನಾಗಿ ನಿದ್ದೆ ಮಾಡ್ಲಿ ಅಂತ ಹೇಳ್ಬಿಟ್ಟು ಕೇಸರಿ ಹಾಕಿ ಹಾಲ್ ಕಾಯ್ಸ್ಕೊ ಬಂದಿದ್ದೀನಿ ಮೇಡಮ್ ಅಂತ ಇತ್ತ ಚಿಂಗಾರಿ ಹೇಳ್ತಿರ್ಬೇಕಾದ್ರೆ, ಏನು ಹೊಸದಾಗಿ ಕೇಸರಿ ಹಾಕೊಂಡು ಹಾಲ್ ಕಾಯ್ಸ್ಕೊ ಬಂದಿದ್ಯಾ, ನಾನ್ ಕೇಳೇ ಇಲ್ವಲ್ಲ ಕೇಸರಿ ಹಾಲು ಅಂತ ಇತ್ತ ಕಾವೇರಿ ಕೇಳ್ತಿರ್ಬೇಕಾದ್ರೆ, ಏನ್ ಮೇಡಮ್ ನೀವ್ ಈ ತರ ಕೇಳ್ತಿದ್ದೀರಲ್ಲ, ನೋಡಿ ಮೇಡಮ್ ಇವಾಗ ಟೆನ್ಷನ್ ಅಲ್ಲಿ ಇದ್ದಿದ್ರೆ ಜಾಸ್ತಿ ನಿದ್ರೆ ಬರಲ್ಲ ಅಂತ ಹೇಳ್ಬಿಟ್ಟು ನಮ್ಮ ಅಜ್ಜಿ ಯಾವಾಗ್ಲೂ ಹೇಳ್ತಾ ಇದ್ರು, ನೀವು ನಿದ್ದೆಗೆಟ್ಬಿಟ್ರೆ ಈ ತರ ಮನೆ ಹಾಳ್ ಪ್ಲಾನ್ ಹೇಗ್ ಮಾಡಕ್ಕಾಗುತ್ತೆ ಅಂತ ಇತ್ತ ಚಿಂಗಾರಿ ಕೇಳ್ತಿರ್ಬೇಕಾದ್ರೆ ಆಗ ಕೋಪ ಮಾಡ್ಕೊಂಡು ಕಾವೇರಿ ದೊಡ್ಡ ದೊಡ್ಡ ಕಣ್ಣು ಬಿಡ್ತಾ ಇರ್ತಾಳೆ. ಮೇಡಮ್ ಅದು ನಮ್ ಮನೆ ಹಾಳ್ ಮಾಡೋದಲ್ಲ ಮೇಡಮ್, ನೀವು ಉದ್ಧಾರ ಆಗ್ಬೇಕು ಅಂತಂದ್ರೆ ಬೇರೆಯವ್ರ ಮನೆ ಹಾಳ್ ಮಾಡ್ಬೇಕಲ್ವಾ, ಆ ತರ ಪ್ಲಾನ್ ಬರ್ಬೇಕು ಅಂತಂದ್ರೆ ನೀವು ಚೆನ್ನಾಗಿ ನಿದ್ದೆ ಮಾಡ್ಬೇಕು ತಾನೆ, ಅದಕ್ಕೋಸ್ಕರ ಮೇಡಮ್ ನಾನ್ ಇವಾಗ ನಿಮ್ಗೆ ಹಾಲ್ ತಗೋ ಬಂದಿರೋದು. ಏನ್ ಮೇಡಮ್ ನಿಮ್ ಸೇವೆ ಮಾಡ್ಬೇಕು ಅಂತ ನಾನ್ ಇವಾಗ ಹಾಲ್ ತಗೋ ಬಂದ್ರೆ ನೀವು ನನ್ಗೆ ಇಷ್ಟೊಂದ್ ಪ್ರಶ್ನೆ ಕೇಳ್ತೀರಾ, ಸರಿ ಹಾಗಾದ್ರೆ ಬೇಡ ಬಿಡಿ, ನಾನ್ ಇದನ್ನ ವಾಪಸ್ ತಗೊಂಡು ಹೋಗ್ತೀನಿ ಅಂತ ಇತ್ತ ಚಿಂಗಾರಿ ಡ್ರಾಮಾ ಮಾಡ್ತಿರ್ಬೇಕಾದ್ರೆ, ಏ ಏನು ಇಷ್ಟೊಂದು ಡ್ರಾಮಾ ಮಾಡ್ತಿದ್ಯಾ, ಹಾಲ್ ತಾನೇ ಇವಾಗ ನಾನ್ ಕುಡಿಬೇಕು ಅಷ್ಟೇ ತಾನೇ, ಕೊಡಿಲಿ ಅಂತ ಹೇಳ್ಬಿಟ್ಟು ಚಿಂಗಾರಿ ಕೈಯಲ್ಲಿರೋ ಹಾಲ್ ಗ್ಲಾಸ್ ನ ತಗೊಂಡು ಇತ್ತ ಕಾವೇರಿ ಗಟ್ಗಟ ಅಂತ ಅದನ್ನ ಕುಡಿದು ಮುಗಿಸ್ಬಿಡ್ತಾಳೆ.
ಇನ್ನ ಒಂದ್ ಕಡೆ ಕೀರ್ತಿ, ನೋಡ್ಲಚ್ಚಿ, ಇವಾಗ ನಾನು ಯಾವ್ದೋ ಒಂದ್ ವಿಷಯನ ಮರ್ತಿರೋದ್ರಿಂದಾನೇ ನಿನ್ಗೆ ಇವಾಗ ಇಷ್ಟೊಂದು ಹರ್ಟ್ ಆಗ್ತಾ ಇರೋದು, ನಿನ್ಗೆ ಇಷ್ಟೊಂದು ಸ್ಯಾಡ್ ಆಗ್ತಾ ಇರೋದಲ್ವಾ? ನೋಡ್ಲಚ್ಚಿ, ಪ್ರಾಮಿಸ್ ನಾನು ಆ ವಿಷಯನ ನೆನ್ಪ್ ಮಾಡ್ಕೋಬೇಕು ಅಂತ ನಾನು ಎಷ್ಟೊಂದು ಟ್ರೈ ಮಾಡ್ತಾ ಇದ್ದೀನಿ, ಆದ್ರೆ ಪ್ರಾಮಿಸ್ ನನ್ಗದು ನೆನ್ಪೇ ಆಗ್ತಾ ಇಲ್ಲ. ನನ್ನಿಂದಾಗಿ ನಿನ್ಗೆ ಇಷ್ಟೊಂದು ಸ್ಯಾಡ್ ಆಗ್ತಾ ಇದೆಯಲ್ವಾ ಅಂತ ಇತ್ತ ಕೀರ್ತಿ ತುಂಬಾನೇ ಅಳಕ್ಕೆ ಸ್ಟಾರ್ಟ್ ಮಾಡ್ಬಿಡ್ತಾಳೆ. ಆಗ ಲಕ್ಷ್ಮಿ, ನೋಡು ಕೀರ್ತಿ, ಇವಾಗ ನಿನ್ನಿಂದಾಗಿ ನನ್ಗೆ ಯಾವುದೇ ಕಾರಣಕ್ಕೂ ಬೇಜಾರಿಲ್ಲ, ನೀನ್ ಇದ್ರ ಬಗ್ಗೆ ಎಲ್ಲ ಯೋಚನೆ ಮಾಡ್ಕೋಬೇಡ. ನೀನ್ ಅದನ್ನೆಲ್ಲ ನೆನ್ಪ್ ಮಾಡ್ಕೊಳಕ್ಕೆ ಟ್ರೈ ಮಾಡಿದ್ರೆ ಮತ್ತೆ ನಿಂಗೆ ತಲೆನೋವು ಬರುತ್ತಲ್ವಾ, ಹಾಗಾಗೋದು ಬೇಡ ಅಂತ ಹೇಳಿ ಇತ್ತ ಕೀರ್ತಿನ ಲಕ್ಷ್ಮಿ ಸಮಾಧಾನ ಮಾಡ್ತಾ ಇರ್ತಾಳೆ. ಲಚ್ಚಿ ಬಾ ಲಚ್ಚಿ, ನೀನು ಊಟ ಮಾಡ್ದೆ ಹಾಗೆ ಮಲ್ಕೊಂಡ್ರೆ ಮಾಮ್ ಹೇಳ್ತಾರೆ ತಲೆನೋವು ಬರುತ್ತಂತ, ಬಾ ನೀನ್ ಸ್ವಲ್ಪವೇ ಸ್ವಲ್ಪ ಊಟ ಮಾಡು ಅಂತ ಇತ್ತ ಕೀರ್ತಿ ಕರಿತಾ ಇರ್ಬೇಕಾದ್ರೆ, ಇವತ್ ಬೇಡ ಗೊಂಬೆ, ನನ್ಗೆ ಊಟ ಮಾಡಕ್ಕೆ ಯಾಕೋ ಮನ್ಸೇ ಇಲ್ಲ ಅಂತ ಇತ್ತ ಲಕ್ಷ್ಮಿ ಹೇಳ್ತಿರ್ಬೇಕಾದ್ರೆ, ಸರಿ ಹಾಗಾದ್ರೆ ನಾನ್ ನಿನ್ಗೋಸ್ಕರ ಹಾಲ್ ತಗೋ ಬರ್ತೀನಿ ಅಂತ ಹೇಳ್ಬಿಟ್ಟು ಕೀರ್ತಿ ಅಲ್ಲಿಂದ ಓಡೋಗ್ಬಿಡ್ತಾಳೆ. ಇನ್ನ ಒಂದ್ ಕಡೆ ಕಾವೇರಿ, ಚಿಂಗಾರಿ ಯಾಕೋ ಹಾಲ್ ಕುಡಿದ ತಕ್ಷಣ ತುಂಬಾನೇ ನಿದ್ದೆ ಬರ್ತಾ ಇದೆ ಕಣೆ ಅಂತ ಇತ್ತ ಕಾವೇರಿ ಹೇಳ್ತಿರ್ಬೇಕಾದ್ರೆ, ಹಾಗಾದ್ರೆ ಇವಾಗ ನಾನ್ ಹಾಕಿರೋದು ಕೆಲ್ಸ ಮಾಡ್ತಿದ್ಯಾ ಅಂತ ಅನಿಸ್ತಾ ಇದೆ ಕಾವೇರಿ, ಇನ್ನ ನಿನ್ ಕತೆ ಮುಗೀತು ಅಂತ ಇತ್ತ ಚಿಂಗಾರಿ ಮನ್ಸೊಳಗಡೆನೆ ಯೋಚನೆ ಮಾಡ್ಕೊಂತ ಇದ್ದಾಳೆ. ಆಗ ಚಿಂಗಾರಿ, ನೋಡಿ ಮೇಡಮ್, ನಿಮ್ಗೋಸ್ಕರ ಅಂತ ನಾನ್ ಸ್ವಲ್ಪ ಸ್ಟ್ರಾಂಗ್ ಆಗಿನೇ ಕೇಸರಿ ಹಾಕೋ ಬಂದಿದ್ದೀನಿ, ಅದಕ್ಕೋಸ್ಕರ ನಿಮ್ಗೆ ಈ ತರ ನಿದ್ದೆ ಬರ್ತಾ ಇರೋದು ಅಂತ ಇತ್ತ ಚಿಂಗಾರಿ ಹೇಳ್ತಿರ್ಬೇಕಾದ್ರೆ, ಓ ಹೌದಾ, ಹಾಗಾದ್ರೆ ನನ್ನಂತ ಸ್ಟ್ರಾಂಗ್ ಲೇಡಿಗೆ ನೀನು ಸ್ಟ್ರಾಂಗ್ ಆಗಿ ಕೇಸರಿ ಹಾಕೋ ಬಂದಿದ್ಯಲ್ವಾ, ಅದಕ್ಕೋಸ್ಕರನೇ ಅಂತ ಇತ್ತ ಕಾವೇರಿ ಹೇಳ್ಬಿಡ್ತಾಳೆ. ನೋಡ್ ಚಿಂಗಾರಿ, ನಾಳೆಯಿಂದ ಎಲ್ಲ ಇನ್ನ ಒಳ್ಳೇದಾಗುತ್ತೆ, ಎಲ್ಲ ಮುಗ್ದೋಗ್ಬಿಡುತ್ತೆ. ನಾಳೆಯಿಂದ ನನ್ ಪುಟ್ಟ, ಈ ಮನೆಯವರು, ನನ್ ಈಗೋ ಎಲ್ಲ ನಂದೇನೆ ಅಂತ ಇತ್ತ ಚಿಂಗ್ ಕಾವೇರಿ ತುಂಬಾನೇ ಖುಷಿ ಪಡ್ತಾ ಇರ್ತಾಳೆ. ನೋಡಿ ಮೇಡಮ್, ಇವಾಗ ಬನ್ನಿ, ನೀವ್ ಇಲ್ಲಿ ಕೂತ್ಕೊಳ್ಳಿ ಅಂತ ಹೇಳ್ಕೊಂಡು ಚಿಂಗಾರಿ ಅವಳನ್ನ ಕರ್ಕೊ ಬಂದ್ಬಿಟ್ಟು ಹಾಗೆ ಬೆಡ್ ಮೇಲೆ ಕೂರಿಸ್ಬಿಡ್ತಾಳೆ. ಆಗ ಏನ್ ಚಿಂಗಾರಿ ಮೇಡಮ್, ಏನ್ ಹೇಳ್ಬೇಕು ಹೇಳಿ ಅಂತ ಇತ್ತ ಕಾವೇರಿ ಕೇಳ್ತಾ ಇರ್ಬೇಕಾದ್ರೆ, ಮೇಡಮ್ ಅದು ನಿಮ್ ನಿಮ್ಮ ಹತ್ರ ಸುಮಾರು ದಿನದಿಂದ ಒಂದಷ್ಟು ಪ್ರಶ್ನೆನ ಕೇಳ್ಬೇಕು ಅಂತ ಅನ್ಕೊಂಡಿದೀನಿ ಅಂತ ಇತ್ತ ಚಿಂಗಾರಿ ಹೇಳ್ತಿರ್ಬೇಕಾದ್ರೆ, ಅದಕ್ಕೆ ಯಾಕ್ ಭಯ ಚಿಂಗಾರಿ, ನಾನು ಎಲ್ಲದಕ್ಕೂ ಉತ್ತರ ಕೊಟ್ಬಿಡ್ತೀನಿ, ಅದೇನ್ ಕೇಳ್ಬೇಕು ಎಲ್ಲ ಕೇಳು ಅಂತ ಇತ್ತ ಕಾವೇರಿ ಹೇಳ್ತಾ ಇರ್ಬೇಕಾದ್ರೆ, ಆಗ ಚಿಂಗಾರಿ, ಏನ್ ಗೊತ್ತಾ ಮೇಡಮ್, ನೀವು ಕೀರ್ತಿನ ಕೊಲೆ ಮಾಡಿರೋದು, ಆ ಲಕ್ಷ್ಮಿನ ಕೊಲೆ ಮಾಡಕ್ಕೆ ಪ್ರಯತ್ನ ಪಟ್ಟಿರೋದು, ಈ ಸ್ಟೋರಿ ಎಲ್ಲ ಇದೆಯಲ್ಲ ಮೇಡಮ್, ನನ್ಗೊಂಥರ ಇನ್ಸ್ಪೈರಿಂಗ್ ಇದ್ದಂಗೆ ಅಂತ ಇತ್ತ ಚಿಂಗಾರಿ ಹೇಳ್ತಿರ್ಬೇಕಾದ್ರೆ, ಹೌದು ಚಿಂಗಾರಿ, ಇದೆಲ್ಲ ನಾನೇ ಮಾಡಿರೋದು. ಇನ್ನ ಒಂದ್ ಕಡೆ ಚಿಂಗಾರಿ ತನ್ನ ಮೊಬೈಲ್ ಅಲ್ಲಿ ವಿಡಿಯೋ ರೆಕಾರ್ಡರ್ ಅನ್ನ ಆನ್ ಮಾಡ್ಕೊಂಡಿರ್ತಾಳೆ. ಕಾವೇರಿ ಆಗ ಏನ್ ಗೊತ್ತಾ ಚಿಂಗಾರಿ, ಆ ಲಕ್ಷ್ಮಿನ ನನ್ಗೆ ಕಂಡ್ರೇನೆ ಆಗ್ತಾ ಇರ್ಲಿಲ್ಲ, ಅವಳಿಗೊಂದ್ ಗತಿ ಕಾಣಿಸ್ಬೇಕು ಅಂತ ಹೇಳ್ಕೊಂಡು ನಾನು ಆ ಕೀರ್ತಿನ ಉಪಯೋಗಿಸ್ಕೊಂಡೆ. ಆದ್ರೆ ಆ ಕೀರ್ತಿ ನನ್ ವಿರುದ್ಧನೇ ಮಾತಾಡಕ್ಕೆ ಬಂದ್ಬಿಟ್ಲು. ನಾನ್ ಸುಮ್ನೆ ಬಿಡ್ತೀನ? ಆ ಕೀರ್ತಿನ ಬೆಟ್ಟದ ಮೇಲೆ ಕರ್ಕೊಂಡು ಹೋಗ್ಬಿಟ್ಟು ಅವಳನ್ನ ಮೇಲಿಂದ ಕೆಳಗಡೆ ನಾನೇ ತಳ್ಳಿಬಿಟ್ಟೆ. ಅವಳ ಅದೃಷ್ಟ ಚೆನ್ನಾಗಿತ್ತು, ಆದ್ರೆ ಅವಳು ಬದುಕಿ ಬಂದ್ಬಿಟ್ಲು. ಇದ್ರ ಮಧ್ಯೆ ಆ ಲಕ್ಷ್ಮಿ ಇದ್ದಾಳಲ್ಲ, ನನ್ ವಿರುದ್ಧನೇ ತುಂಬಾನೇ ಬಾಲ ಬಿಚ್ಚಕ್ಕೆ ರೆಡಿ ಆದ್ಲು. ಅದಕ್ಕೋಸ್ಕರ ರಿಟ್ರೀವ್ ಸೆಂಟರ್ ಅಲ್ಲಿ ಅವಳನ್ನು ಕೂಡ ಕೊಲ್ಲಕ್ಕೆ ನಾನು ಪ್ಲಾನ್ ಮಾಡ್ಬಿಟ್ಟೆ. ಏನ್ ಗೊತ್ತಾ ಚಿಂಗಾರಿ, ಇನ್ನೊಂದ್ ವಿಷಯ, ಆ ಲಕ್ಷ್ಮಿ ಇದ್ದಾಳಲ್ಲ, ನನ್ ವಿರುದ್ಧನೇ ಏನೇನೇನೇನೋ ಕಂಪ್ಲೇಂಟ್ ಮಾಡ್ಬಿಟ್ಟಿದ್ದಾಳಲ್ಲ, ಅದೆಲ್ಲದನ್ನು ಕೂಡ ಸತ್ಯ. ಆದ್ರೆ ನಾನು ಬಿಟ್ಬಿಡ್ತೀನ, ಈ ಪುಟ್ಟನಿಗೆ ಯಾವ್ದನ್ನು ಕೂಡ ಗೊತ್ತಾಗ್ಬಾರ್ದು ಅಂತ ನಾನ್ ಅದನ್ನೆಲ್ಲ ಮ್ಯಾನೇಜ್ ಮಾಡ್ಬಿಟ್ಟೆ ಅಂತ ಇತ್ತ ಕಾವೇರಿ ಎಲ್ಲ ಸತ್ಯನೂ ಕೂಡ ಹೇಳ್ತಾ ಇರ್ತಾಳೆ. ಈಗ್ಲೂ ಕೂಡ ನಾನು ಎಲ್ಲದನ್ನು ಕೂಡ ಮ್ಯಾನೇಜ್ ಮಾಡ್ತಿದ್ದೀನಿ. ಕಾವೇರಿ ಅಂತಂದ್ರೆ ಸುಮ್ನೆನಾ, ಹೆಂಗೆ ಕಾವೇರಿ?
ಅಂತ ಹೇಳ್ಬಿಟ್ಟು ತನ್ನ ಎಲ್ಲ ಸತ್ಯನೂ ಕೂಡ ಹೇಳ್ಬಿಡ್ತಾಳೆ. ಇತ್ತ ಆರಾಮಾಗಿ ಚಿಂಗಾರಿ ಮಾತ್ರ ಕೂತ್ಕೊಂಡು ಎಲ್ಲದನ್ನು ಕೂಡ ವಿಡಿಯೋ ರೆಕಾರ್ಡರ್ ಮಾಡ್ಕೊಂತಾಳೆ. You know Chingari, I am God, ಈ ಕಾವೇರಿ ಅಂತಂದ್ರೇನೆ ದೇವ್ರು ಅಂತ ಹೇಳ್ಕೊಂಡು ಹಾಗೆ ಬೆಡ್ ಮೇಲೆ ಅಲ್ಲೇನೆ ಬಿದ್ದೋಗ್ಬಿಡ್ತಾಳೆ ಕಾವೇರಿ. ಇತ್ತ ಚಿಂಗಾರಿ ಮಾತ್ರ ಹೆಂಗುನು ಕೂಡ ಎರಡು ದಿನದ ಹಿಂದೆ ಎಚ್ ಡಿ ಕ್ಲಾರಿಟಿ ಇರೋ ಫೋನ್ ತಕೊಂಡಿರೋದಕ್ಕೂ ಒಳ್ಳೇದಾಯ್ತು ಕಾವೇರಿ, ಇವಾಗ ಎಚ್ ಡಿ ಕ್ಲಾರಿಟಿಯಲ್ಲಿರೋ ವಿಡಿಯೋ ಇವಾಗ ನನ್ನ ಹತ್ರ ಇದೆ, ಮುಂದೆ ನಿನ್ಗೆ ಇದೆ ತರಾವರಿ ಅಂತ ಚಿಂಗಾರಿ ಆ ವಿಡಿಯೋ ನೋಡ್ಕೊಂಡು ಸೆಲೆಬ್ರೇಟ್ ಮಾಡ್ತಾ ಇರ್ತಾಳೆ. ಇನ್ನ ಒಂದ್ ಕಡೆ ಹಾಗೆ ಹೊರಗಡೆ ನಿಂತ್ಕೊಂಡು ವೈಷ್ಣವ್ ಮಾತ್ರ ಇದನ್ನೆಲ್ಲ ಕೇಳಿಸ್ಕೊಂತ ಇರ್ತಾನೆ. ಅವನ್ ನೆರಳು ಕೂಡ ರೂಮಿದ ಗೋಡೆಯಲ್ಲಿ ಹಾಗೆ ಆ ಶಾಡೋ ಬಂದಿರುತ್ತೆ. ಇನ್ನ ಒಂದ್ ಕಡೆ ಲಕ್ಷ್ಮಿ ಬೆಳಿಗ್ಗೆನೆ ಗಿಡಕ್ಕೆಲ್ಲ ನೀರ್ ಹಾಕೊಂಡು ಯೋಚನೆ ಮಾಡ್ತಾ ಇರ್ತಾಳೆ. ಛೇ, ವೈಷ್ಣವ್ ಅವರು ಅಮ್ಮನ್ ಮಾತ್ ಕೇಳ್ಕೊಂಡು ನನ್ ವಿರುದ್ಧನೇ ಇಷ್ಟೆಲ್ಲ ಇವಾಗ ಮಾಡ್ತಿದಾರಲ್ಲ, ಮುಂದಿನ ದಾರಿ ಏನ್ ಮಾಡ್ಬೇಕು, ಎಲ್ಲಿಗೆ ಹೋಗ್ಬೇಕು ಅಂತ ನನ್ಗೊಂದನು ಗೊತ್ತಾಗ್ತಾ ಇಲ್ಲ, ಎಲ್ಲ ಅಯೋಮಯವಾಗಿದೆ, ಆ ದೇವ್ರನ್ನೇ ನನ್ಗೆ ದಾರಿ ತೋರಿಸ್ಬೇಕು ಅಂತ ಇತ್ತ ಲಕ್ಷ್ಮಿ ಮನ್ಸೊಳಗಡೆನೆ ಯೋಚನೆ ಮಾಡ್ಕೊಂತ ಇರ್ಬೇಕಾದ್ರೆ ಅವಾಗ ಅಲ್ಲಿಗೆ ಒಂದ್ ಅಜ್ಜಿ ಬಂದ್ಬಿಟ್ಟು ಈ ಮನೆ ದಾರಿನ ತೋರಿಸ್ತೇನವ ಅಂತ ಕೇಳ್ಬಿಡ್ತಾರೆ. ಆ ಆಗ ಆ ಅಜ್ಜಿ ಲಕ್ಷ್ಮಿ ಹತ್ರ ಬಂದ್ಬಿಟ್ಟು, ನೋಡಮ್ಮ ಈ ಚೀಟಿಯಲ್ಲಿರೋದು ಅಡ್ರೆಸ್ ಇಲ್ಲೇ ಎಲ್ಲಿ ಬರುತ್ತಾ ಅಂತ ನೋಡ್ಬಿಟ್ಟು ಹೇಳು ಅಂತ ಹೇಳ್ತಾ ಇರ್ಬೇಕಾದ್ರೆ ಆಗ ಲಕ್ಷ್ಮಿ ಅದನ್ನ ನೋಡ್ಬಿಟ್ಟು, ನೋಡಿ ಅಮ್ಮ ಈ ಅಡ್ರೆಸ್ ಇಲ್ಲಿ ಬರಲ್ಲ, ನೀವು ಪಕ್ಕದ ರೋಡಿಗೆ ಹೋಗ್ಬೇಕು ಅಂತ ಹೇಳ್ಬಿಡ್ತಾಳೆ. ಆಗ ಅಯ್ಯೋ ಈ ಬಿಸಿಲಲ್ಲಿ ಇಲ್ಲಿ ತನಕ ನಡ್ಕೊ ಬಂದ್ಬಿಟ್ಟೆ ಅಲ್ಲಮ್ಮ, ಇವಾಗ ಪಕ್ಕದ ರೋಡಿಗೆ ಹೋಗ್ಬೇಕಾ, ಸರಿ ಆಯ್ತು, ಇವಾಗ ನನ್ಗೆ ನೀನು ಅಡ್ರೆಸ್ ಅನ್ನ ಕರೆಕ್ಟ್ ಆಗಿ ಹೇಳ್ದೆ ಅಲ್ಮ, ನಾನು ಕೂಡ ನಿನ್ಗೋಸ್ಕರ ಏನೋ ಕೊಡ್ತೀನಿ ಅಂತ ಹೇಳ್ಬಿಟ್ಟು ತನ್ನ ಚೀಲದೊಳಗಡೆ ಕೈ ಹಾಕ್ಬಿಟ್ಟು ಒಂಥರ ಸ್ವಲ್ಪ ಬೂದಿ ತರ ಇರುತ್ತೆ ಅದನ್ನ ತೆಗೆದ್ಬಿಟ್ಟು ಉಫ್ ಅಂತ ಲಕ್ಷ್ಮಿ ಮುಖಕ್ಕೆ ಊದ್ಬಿಡ್ತಾರೆ. ಇನ್ನ ಒಂದ್ ಕಡೆ ವೈಷ್ಣವ್ ರೂಮಲ್ಲಿ ಕೂತ್ಕೊಂಡ್ಬಿಟ್ಟು ಫೋನ್ ನೋಡ್ತಾ ಇರ್ತಾನೆ. ಅವಾಗ ಕಾವೇರಿ ಅಲ್ಲಿಗೆ ಬಂದ್ಬಿಟ್ಟು ನಿಂತ್ಕೊಂಡ್ಬಿಡ್ತಾಳೆ. ಏನ್ ಪುಟ್ಟ, ನಾನ್ ಇಷ್ಟೊಂದ್ ಬಂದ್ ನಿಂತ್ಕೊಂಡ್ರು ಕೂಡ ನಾನ್ ಬಂದಿರೋದನ್ನೇ ಗಮನಿಸ್ತೀನಿ, ಏನ್ ಅಷ್ಟೊಂದು ಡೀಪ್ ಆಗಿ ಯೋಚನೆ ಮಾಡ್ತಿದ್ಯಾ ಅಂತ ಇದ್ದ ಕಾವೇರಿ ಕೇಳ್ತಿರ್ಬೇಕಾದ್ರೆ, ಹೋ ಅದ ಅಮ್ಮ, ನಾನು ಎಂಗೇಜ್ಮೆಂಟ್ ಗೆ ಡ್ರೆಸ್ ಸೆಲೆಕ್ಟ್ ಮಾಡ್ತಾ ಇದ್ದೀನಿ ನೋಡಮ್ಮ, ಇದ್ರಲ್ಲಿ ನೀನೇ ನನ್ಗೊಂದು ಸೆಲೆಕ್ಟ್ ಮಾಡು ಅಂತ ಇತ್ತ ಪುಟ್ಟ ಅವಾಗ ಫೋನ್ ಅಂತ ತೆಗೆದು ಕಾವೇರಿ ಕೈಗೆ ಕೊಟ್ಬಿಟ್ಟು ಅವಾಗ, ನೋಡ್ ಪುಟ್ಟ, ಇದ್ರಲ್ಲಿ ಇರೋದು ಎಲ್ಲದನ್ನು ಕೂಡ ಚೆನ್ನಾಗಿದೆ, ನೀನ್ ಯಾವ್ದು ಹಾಕೊಂಡ್ರು ಚೆನ್ನಾಗಿರ್ತೀಯ, ನೀನು ಒಂದ್ ಸೆಲೆಕ್ಟ್ ಮಾಡು ಅಂತ ಇತ್ತ ಕಾವೇರಿ ಹೇಳ್ತಿರ್ಬೇಕಾದ್ರೆ, ಏನಮ್ಮ ನೀನ್ ಈ ತರ ಹೇಳ್ತಿದ್ಯಾ, ನಾನು ಚಿಕ್ಕವನೊಂದ್ ಇರ್ಬೇಕಾದ್ರೂ ಕೂಡ ನೋಡು, ನನ್ ಬೈಕ್ ಆಗ್ಲಿ, ನನ್ ಕಾರ್ ಆಗ್ಲಿ, ನನ್ ಡ್ರೆಸ್ ಆಗ್ಲಿ, ನನ್ ಪ್ಯಾಂಟ್ ಆಗ್ಲಿ, ಶರ್ಟ್ ಎಲ್ಲದನ್ನು ಕೂಡ ನೀನೇ ಸೆಲೆಕ್ಟ್ ಮಾಡಿರೋದು. ಇನ್ಫ್ಯಾಕ್ಟ್ ನನ್ ಜೀವನದಲ್ಲೂ ಕೂಡ ಎಲ್ಲದನ್ನು ನೀನೇ ಸೆಲೆಕ್ಟ್ ಮಾಡಿರೋದು, ಇವಾಗ್ಲೂ ಕೂಡ ನೀನೇ ಸೆಲೆಕ್ಟ್ ಮಾಡ್ಬಿಡ್ಬೇಕಲ್ವಾ ಅಂತ ಇತ್ತ ವೈಷ್ಣವ್ ಹೇಳ್ತಾ ಇರ್ಬೇಕಾದ್ರೆ ಆಗ ಕಾವೇರಿಗಂತೂ ಗಾಬರಿ ಆಗ್ಬಿಟ್ಟು, ಏನ್ ಪುಟ್ಟ ಇವತ್ತು ಯಾವತ್ತೂ ಇಲ್ದೇ ಇರೋದು ಈ ತರ ಮಾತಾಡ್ತಿದ್ದಾನಲ್ಲ, ನಾನ್ ಇವನ್ನ ಕಂಟ್ರೋಲ್ ಮಾಡ್ತಿದ್ದೀನಂತ ಇವನಿಗೆ ಅಂದ್ರೆ ಗೊತ್ತಾಗ್ಬಿಡ್ತಾ ಹೇಗೆ, ಇಲ್ಲ ಇಲ್ಲ ಈ ತರ ಮಾತ್ರ ಆಗೋಕೆ ಸಾಧ್ಯನೇ ಇಲ್ಲ, ಪುಟ್ಟಗೆ ನಾನ್ ಮಾಡ್ತಿರೋದು ಯಾವ್ದನ್ನು ಕೂಡ ಗೊತ್ತಾಗೋಕೆ ಸಾಧ್ಯನೇ ಇಲ್ಲ ಅಂತ ಇತ್ತ ಕಾವೇರಿ ಯೋಚನೆ ಮಾಡ್ತಾ ಇರ್ಬೇಕಾದ್ರೆ, ಅಮ್ಮ ಏನ್ ಯೋಚನೆ ಮಾಡ್ತಿದ್ಯಾ, ಯಾವ್ದಾದ್ರು ಒಂದು ನೀನೇನೆ ಸೆಲೆಕ್ಟ್ ಮಾಡು ಅಂತ ಇತ್ತ ವೈಷ್ಣವ್ ಮತ್ತೆ ಹೇಳ್ತಾನೆ. ನೋಡ್ಪುಟ್ಟ, ಇದೆರಡು ಸೆಲೆಕ್ಟ್ ಮಾಡಿದೀನಿ, ಇದೆರಡು ತುಂಬಾನೇ ಚೆನ್ನಾಗಿದೆ ಅಂತ ಇತ್ತ ಕಾವೇರಿ ಎರಡು ಸೆಲೆಕ್ಟ್ ಮಾಡಿ ತೋರಿಸ್ದೆ. ಅವಾಗ ನೋಡಮ್ಮ, ನಾನು ಅವಾಗಿಂದ ತಲೆ ಕೆಡಿಸ್ಕೊಂಡಿದ್ದೀನಿ, ನೀನ್ ಇವಾಗ ಒಂದೇ ನಿಮಿಷದಲ್ಲಿ ಸೆಲೆಕ್ಟ್ ಮಾಡ್ಬಿಟ್ಟೆ ಅಂತ ಇತ್ತ ವೈಷ್ಣವ್ ಹೇಳ್ತಾ ಇರ್ತಾನೆ.
ಇತ್ತ ಕಾವೇರಿ ಅಲ್ಲಿಂದ ಎದ್ದೋಗಿ ಸ್ವಲ್ಪ ಮುಂದೆ ಹೋಗ್ಬಿಟ್ಟು, ನಾನೇ ಸುಮ್ನೆ ಏನೇನೋ ಯೋಚನೆ ಮಾಡ್ದೆ, ಆದ್ರೆ ನನ್ ಪುಟ್ಟ ಮಾತ್ರ ಯಾವತ್ತೂ ಕೂಡ ನನ್ ಕಡೆಗೇನೆ ಇರ್ತಾನೆ, ಇರ್ತಾನೇನೋ ಕೂಡ ಅಂತ ಹೇಳ್ಕೊಂಡು ಸೀದಾ ಅಲ್ಲಿಂದ ಹೋಗ್ಬಿಡ್ತಾಳೆ. ಇನ್ನ ಒಂದ್ ಕಡೆ ಕೀರ್ತಿ ಹೊರಗಡೆ ಬಂದ್ಬಿಟ್ಟು, ಲಚ್ಚಿ ಗಿಡಕ್ಕೆಲ್ಲ ನೀರ್ ಹಾಕಾಯ್ತಾ, ಇವಾಗ ನಾನು ನೀನು ಸೇರ್ಕೊಂಡು ರಂಗೋಲಿ ಹಾಕೊಂಡ್ವಾ ಅಂತ ಕೂಗ್ಕೊಂಡು ಹೊರಗಡೆ ಬಂದ್ಬಿಟ್ಟು ನೋಡ್ತಾಳೆ. ಆದ್ರೆ ಅಲ್ಲಿ ಲಕ್ಷ್ಮಿನೇ ಇರಲ್ಲ. ಏನ್ ಲಚ್ಚಿ ನೀನು ಇದ್ದಕ್ಕಿದ್ದಂಗೆನೆ ಮಾಯ ಆಗ್ಬಿಡ್ತೀಯಲ್ಲ, ನಿನ್ಗೆ ಮ್ಯಾಜಿಕ್ ಬೇರೆ ಮಾಡಕ್ ಬರುತ್ತಾ? ನೋಡಿ ಇವಾಗ ನಾನು ಕಣ್ಮುಚ್ಕೊಂಡು ಒನ್ ಟು ತ್ರೀ ಅಂತ ಕೌಂಟ್ ಮಾಡ್ಬಿಡ್ತೀನಿ, ಆ, ನೀನ್ ಅಷ್ಟೊತ್ತೊಳಗಡೆ ಬಂದ್ಬಿಡ್ಬೇಕು ಅಂತ ಅವಳು ಕೌಂಟ್ ಮಾಡಿದ್ರು ಕೂಡ ಆದ್ರೆ ಲಕ್ಷ್ಮಿ ಅಲ್ಲೆಲ್ಲನೂ ಕೂಡ ಇರೋದೇ ಇಲ್ಲ. ಇತ್ತ ಅವಳಿಗೆ ಗಾಬರಿ ಆಗ್ಬಿಟ್ಟು ಹಾಗೆ ಆ ಕಡೆ ಈ ಕಡೆ ನೋಡ್ತಾ ಇರ್ಬೇಕಾದ್ರೆ ಪೈಪಲ್ಲಿ ಹಾಗೆ ನೀರ್ ಹೋಗ್ತಾ ಇರುತ್ತೆ. ಅಯ್ಯೋ ನೀರ್ ಬೇರೆ ವೇಸ್ಟ್ ಆಗ್ತಾ ಇದೆಯಲ್ಲ, ಈ ಲಚ್ಚಿ ಎಲ್ಲೋಗಿದ್ದಾಳೆ, ವೈಷ್ಣವ್ ಮನೆಗೆ ಏನಾದ್ರೂ ಹೋಗ್ಬಿಟ್ಟಿದ್ದಾಳ ಹೇಗೆ ಅಂತ ಅಲ್ಲೇ ನಿಂತ್ಕೊಂಡು ಯೋಚನೆ ಮಾಡ್ತಾ ಇರ್ತಾಳೆ. ಇನ್ನ ಒಂದ್ ಕಡೆ ಲಕ್ಷ್ಮಿನ ಕಿಡ್ನಾಪ್ ಮಾಡಿ ಕರ್ಕೊ ಬಂದು ಒಂದ್ ಮನೇಲಿ ಅವಳನ್ನ ಕೈ ಕಾಲೆಲ್ಲ ಕಟ್ಟ ಹಾಕಿ ಬಾಯೆಲ್ಲ ಕ್ಲೋಸ್ ಮಾಡಿ ಇಟ್ಟಿರ್ತಾರೆ. ಇಲ್ಲಿಗೆ.
ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದೇನಾಗುತ್ತೆ ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ನೋಡೋಣ. ನಿಮಗೆ ನಮ್ಮ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಶುಭ ದಿನ, ಧನ್ಯವಾದಗಳು.